ಬೇಡ, ವಕೀಲರಿಗೆ ಬೆಂಕಿ ಹಚ್ಚಿ ಸರ್ವ ಆಸ್ತಿ ಎಲ್ಲ ನನ್ನ ಹೆಸರು ನಾನು ಮಾಡ್ಕೊಂಡು ಬರ್ತೀನಿ. ನೋಡು, ನಮ್ಮ ಕಾರ್ ಗಾಡಿ ಡ್ರೈವರ್ ಮಲ್ಲು, ಆ ಮಲ್ಲುನ ಕೊಟ್ಟು ಕೋರ್ಟಿಗೆ ಕಳಿಸು. ಆದಷ್ಟು ಬೇಗ ನಾನು ವಕೀಲ ಜೊತೆ ವ್ಯವಹಾರ ಇದೆ, ಮುಂದೆ ಹೋಗು.
ಮಹೇಂದ್ರ, ನೀನ್ ಅನ್ಕೊಂಡಾಗೆ ಈ ಎಲ್ಲ ಆಸ್ತಿಯನ್ನ ನಿನ್ ಹೆಸರಿಗೆ ಬರ್ಸೋದಕ್ಕೆ ನಾನ್ ಬಿಡೋದಿಲ್ಲ. ಆ ವಕೀಲನಿಗೆ ಈ ನನ್ನ ಅಂಗ ಸೌಂದರ್ಯದಿಂದ ಮೋಡಿ ಮಾಡಿ ಈ ಎಲ್ಲ ಆಸ್ತಿಯನ್ನ ನನ್ ಒಬ್ಬಳ ಹೆಸರಿಗೆ ಮಾಡ್ಕೋತೀನಿ. ಆಮೇಲೆ ನಿಮ್ಮನ್ನ ಭಿಕ್ಷೆ ಬೇಡೋಕ್ ಹಚ್ತೀನಿ.
ಆರಾಮಲ್ಲಿ ಅದೇ ಹಸಂತಂಗ್ ಮನಿ ಕಸ ಹೊಡಿಯವ ಮಾರಾಟ ಚಂದ ಕಾಣಕದ ಮನಿ ಅಟ್ ಹೊಲಸು ಇಟ್ಕೊಂಡು
ಏಯ್, ಕಣ್ ತೆಗೆದ್ ನೋಡು, ಎಷ್ಟು ಕ್ಲೀನ್ ಆಗಿದೆ.
ತೊಳೆದೇವ ಹಸಂತಂಗ್. ಹೋಲ್ ಬಿಡು, ಅಪ್ಪರ್ ದಾರ್ಯ ಭೇಟಿಯಾಗಿದ್ರು. ಅದು ಕಾರ್ ಗಾಡಿ ಚಾವಿ ತೊಗೊಂಡು ಅರ್ಜೆಂಟಾಗಿ ಕೊಟ್ಟಿ ಬಾ ಅಂತ ಹೇಳಿದ್ರು. ಅದು ಕಾರ್ ಗಾಡಿ ಚಾವಿ ಇಟ್ಟರ ತುಂಬರು ಒಳಗೋಗು.
ಚಾವಿ ಅಲ್ವಾ ತಂದೆಯರು?
ಹ್ಞೂ.
ಈ ಮಲ್ಲು ನೋಡಾಕ ಎಷ್ಟು ಚಂದ ಅದನಲ್ಲ. ಅಲ್ಲ, ಹಿತ್ಲಲ್ ಗಿಡ ಇಟ್ಕೊಂಡು ಊರೆಲ್ಲ ಹುಡುಕ್ತಾ ಇದ್ದೀನಲ್ಲ, ನಾನಂತ ದಡ್ಡಿ ಇರಬಾರ್ದು ಅಂತ.
ಭಾಳ ದಿವಸ ಆತದ ಮಾಡಕತ್ತಿ ಬಿಡು. ಯವ್ವ, ಇದು ಕಾಯಂ ಚಟನ ಐತೆ ನಿಂದ.
ಏನು?
ಒಬ್ಬೊಬ್ಬಕ್ಕೆ ಮಾತಾಡ್ದು ಹಂಗೇನಾರ ಇತ್ತಂದ್ರೆ ಕಿರಾಣಿ ಅಂಗಡಿ ಹಳದಿ ಕಲರ್ ಗುಳಿ ಸಿಗ್ತಾವ ನೋಡು. 1 ರೂಪಾಯಿ ಕೊಟ್ಟೆ ಅಂದ್ರೆ 2 ಕೊಡ್ತಾರ, 2 ಬ್ಯಾಳಿಗತ್ತೆ ಇರ್ತಾವ. ನುಂಗಿದಕ್ಕಿನ ಬಿಸಿನೀರ ತೊಗೊಂಡೆ ಅಂದ್ರೆ ಅಂಟ್ರಿಸ್ ಅಂಟ್ರಿಸ್ ಕಡ್ಯಾಕ ಹೋಗ್ಬಿಡ್ತದ ಏನು.
ಆದ್ರೆ ನಿನ್ಗೆ ಅವಶ್ಯಕತೆ ಇರೋದು.
ನನಗೆ ಅವಕಾಶ ಈ ಈಗೇನಿಲ್ಲ, ಮೊನ್ನಿತ್ತು. ಇಂಡಿ ಸೈಡ್ ಏನು ಬದ್ನಿಕಾಯಿ ಪಲ್ಯ ತಿಂದಿದ್ನಿ, ತಿನ್ಬೇಕಾದ್ರೆ ನಂದು ಉರ್ದಿತ್ತು, ಮರುದಿವ್ಸ ತಿನ್ಬೇಕಾದ್ರೆ ಹಂದಿದು ಉರ್ದಿತ್ತು. ಅಟ್ಟ ಕಟ್ಟ ಖಾರ ಹಾಕಿದ್ರು, ಇಡೀ ಊರು ಖಾರ ನನಗೆ ಹಾಕಿದ್ರು ಆಂಬಲ್. ಆದ್ರೆ ಅದನ್ನು ತೊಗೊಂಡದಕ್ಕೆ ಕಡಿಮೆ ಆಯ್ತು. ಅದು
ಏನಿಲ್ಲ, ಚಾವಿ ಒಳಗಡೆ ಇದೆ, ಹೋಗ್ ತಗೋ ಹೋಗು.
ಅಪ್ಪರಿಗೆ ಎಷ್ಟು ಸಲ ಹೇಳ್ತಾನೆ ನಾ, ಬಚ್ಚಲ್ದಾಗ ಇಡಬೇಡ್ರಿ ಅಂತೇಳಿ. ಬರೀ ಪ್ಯಾಂಟ್ ಇಟ್ಕೋತಾರ, ಬಚ್ಚಲ್ದಾಗ ಹೋಗಿ ಹೋಗ್ದು ಬಿಡ್ತಾರ. ಊಟಕ್ಕೆ ಹಾಕುತ್ತ ಬರ್ರಿ, ಇಲ್ಲೇ ಬಚ್ಚಲ್ದಾಗ ಐತಿಲ್ರಿ.
ಏಯ್, ಬೆಡ್ರೂಮ್ನಲ್ಲಿದೆ.
ಬೆಡ್ರೂಮ್ಗೆ ಹೋಗ್ಬೇಕನ್ನ ಈಗ ಹಿಂಗೆ ಮಾಡಿ ಎಷ್ಟು ಮಂದಿ ಚಂದ ಹೊಡ್ಸೀನಿ.
ಎಸ್.
ನನ್ನ ಮಕ್ಕದಾಗ ಏನು ರೇಣುಕಾ ಸ್ವಾಮಿ ಕಾಣಕತ್ತಾನ ನಿನಗೆ? ಆ ಬೆಡ್ರೂಮ್ಗೆ ಹೋಗ್ಬೇಕು, ಆ ಸುದ್ದಿ ನಿನ್ನ ಗಂಡ ಗೊತ್ತಾಗ್ಬೇಕು, ಅವ ಸಡ್ಡಿಗೆ ಕರ್ಸಿ ನನ್ನ ಕೆಂಪು ತಾರ್ ತಾರ್ ಚಡ್ಡ ಅನ್ನಿಸ್ಬೇಕು. ಯಾರಿಗೆ ಹರ್ಕತ್ತಾಗೈತೆ ಅವ? ಈಗ ಒಂದು 4 ದಿನ ಗಾಳಿ ಮಾಡ್ಕೊಂಡು ತಿನ್ನಕತ್ತಿ. ಹೋಗು, ನೀನ ಚಾವಿ ತುಂಬ್ರ ಹೋಗು.
ಯಾಕೆ ನೀನೇ ತಗೊಂಡ್ರೆ ಏನಾಗುತ್ತೆ?
ಆಗಬಾರ್ದಾಕ್ಕವ್ ಬೇ. ಮುಳ್ಳು ಮೇಲೆ ಅರಿವಿ ಬಿದ್ರು, ಅರಿವಿ ಮೇಲೆ ಮುಳ್ಳು ಬಿದ್ರು, ಲಾಸ್ಟಿಗೆ ಮುಳ್ಳಿಗೆಲ್ಲ ಕೆಟ್ಟ ಹೆಸರು. ಬೆಡ್ರೂಮ್ಗೆ ಬೆಡ್ರೂಮ್ಗೆಲ್ಲ ಹೋಗಂಗಿಲ್ಲ. ಕೆಲಸದವ್ರು ಇಷ್ಟ ಆಗಲಿ, ಕೆಲಸದವ್ರು ಹಂಗೆ ಇರ್ಬೇಕು. ನೀನ ಹೋಗಿ ತೊಂಬ್ರು.
ನೋಡು, ಸುತ್ತಿ ಬಳಸಿ ಮಾತಾಡೋಕೆ ನನಗ್ ಬರೋದಿಲ್ಲ.
ಹ್ಞೂ
ಇರೋ ವಿಷಯನೇ ಹೇಳ್ತೀನಿ ಕೇಳು.
ಹೇಳು.
ನೀನ್ ಹೂ ಅಂದಿದ್ದೆ ಆದ್ರೆ ಈ ನನ್ನ ಮನ್ಸು ಬುದ್ಧಿ ನೆಟ್ಟಗಿದೆ ತಾನೇ ನಿನಗೆ?
ಇಲ್ಲ.
ನಾ ಏನಾರ ಅಂದನೋ ಆಡಿನೋ ಸರ್, ಇನ್ನೊಬ್ರು ಹ್ಯಾಂಡ್ರ ನಮ್ಮನ್ನ ಬಿಡು ಹಂಗಾದ್ರು.
ನೀನು ಹೂ ಅಂದಿದ್ದೆ ಆದ್ರೆ ಈ ನನ್ನ ಮಂಚದ ಮೇಲೆ ನಿನಗ ಸುಖ ಅರಸ್ನಂಗ್ ಇಟ್ಕೋತೀನಿ. ನಿನಗೆ ಎಷ್ಟು ದುಡ್ಡು ಬೇಕೋ ಕೇಳು, ನಾನ್ ಬಿಸಾಕ್ತೀನಿ.
ರೊಕ್ಕ ಕೊಡ್ತಿ, ಸುಖ ಸುಖದ್ಗೆ ತೋರಿಸ್ತಿ, ಮತ್ ಇದ್ದ ಗಂಡ ನೀನು ಗೂಟಕ್ಕೆ ಬಡಿತೇನೆ. ಓ, ಇದು ಹೀಗೆ ಕನ್ನಡಕ್ಕಾಗಿ ಒಂದನ್ನು ಒತ್ತಿ, ಅರಡೆ ಮದುವೆಗಾಗಿ ಒಂದೇ ಗಂಡನ ಕುತ್ತಿಗೆಯನ್ನು ಒತ್ತಿ, ಇದು ಮ್ಯಾಟ್ರ್ ಅಲ್ಲ. ಈ ಕೆಲವೊಂದಿಷ್ಟು ಮನ್ಯಾಗ ಶ್ರೀಮಂತರ ಮನ್ಯಾಗ ಹೆಣ್ಮಕ್ಳು ಹಿಂಗಿರ್ತಾರನ, ಮನ್ಯಾಗ ಗಂಡರಕ್ಲೆ ಕಾರ್ ಓಡಿಸೋ ಲೋ ಮಾಡೋದು, ಇಲ್ಲ ತೋಟದಾಗ ಕೆಲಸ ಮಾಡೋ ಲೋ ಮಾಡೋದು, ಲಾಸ್ಟಿಗೆ ಗಂಡಗೆ ಏನಾರು ಗೊತ್ತಾತಂದ್ರ ತಪ್ಪೆಲ್ಲ ನಮ್ಮಂತ ಬುಡ್ರ ಮೇಲೆ ಹಾಕಿ ದರ್ಗಜನ ಬುರ್ಗ ತೆಗಿಯಕ್ ಹಚ್ಚಿ, ಇಲ್ಲ ಸಣ್ಣ ಕಚ್ಚ ಕಚ್ಚ ಕಡಿಸಿ ಕಬ್ಬಿನ ಹೊಲ್ದಾಗ ಮುಚ್ಚಿಬಿಡುದು.
ಹೇಗೆ
ನೋಡು, ರೊಕ್ಕ ಕೊಡ್ತಾಳಂತ ರೊಕ್ಕ ರೊಕ್ಕ ನಾಯಿ ಮುಂದೆ ಹೋಗಿದ್ರೆ ನಾಯಿ ತಿನ್ನಂಗಿಲ್ಲ. ಆ ರೊಕ್ಕ ತಗೊಂಡ್ ನಾ ಏನ್ ಮಾಡ್ಲಿ? ಬಡವನೇ ಇರ್ಬೋದು, ಒಪ್ಪತ್ತ ಊಟ ಮಾಡ್ತಿರ್ಬೋದು, ನಂಬಿ ಕೆಲಸ ಕೊಟ್ಟಾರ ಅಂದ್ರ ಒಂದು ತನ್ನ ಹಾಕ್ಯಾರ. ಉಂಡ ಮನೆ ಜನತೆ ಅನ್ಸೋ ನಾಲಾಯಕ್ ಮಗ ನಾನಲ್ಲ. ಬರ್ತೀನಿ, ಗುಡ್ ಬಾಯ್.
ನೋಡು, ನಿರಾಕರಿಸಿ ಹೋದದ್ದೇ ಆದಲ್ಲಿ ಈ ಮನೆ ಹೊಸಲು ಕೂಡ ದಾಟೋದಿಲ್ಲ ನೀನು.
ಬಾಗಲ್ನಾಗ ಹೋಗಿರ್ಲಿಲ್ಲ ಅಂದ್ರೆ ಬೆಳಕಂಡೆ ಜಿಗದ್ ಹೋಗೋ ತಾಕತ್ತು ನನಗೈತಿ. ಬಾಗಲ್ಗೇನು ಕರೆಂಟ್ ಹಚ್ಚಿಲ್ಲ ಅಮನಿ. ಇಂಥವೆಲ್ಲ ಮಾಡಿ ಇಲ್ಲಿ ಬಂದು ನಾ ಸುಮ್ ಹೋಗ್.
ನೋಡು, ನನ್ನ ಆಸೆನ ಈಡೇರಿಸಲಿಲ್ಲ ಅಂತ ನಮ್ಮ ಮಾವನ ಮೇಲೆ ಆಪಾದನೆ ಕೊಟ್ಟು ಮನೆಯಿಂದ ಹೊರಗೆ ಹಾಕದವಳು ನಾನು. ಇನ್ನು ನಮ್ಮ ಅತ್ತೆ ನನ್ನ ಆಸೆಗೆ ಅಡ್ಡಿ ಬರಬಾರ್ದಂತ ರೋಡ್ ರೋಡಲ್ಲಿ ಭಿಕ್ಷೆ ಬೇಡಕ್ ಹಚ್ಚಿದ್ದೀನಿ. ಇನ್ನು ನೀನು ನಮ್ಮನೆ ಆಳು, ನೀನ್ ಯಾವ ಲೆಕ್ಕ?
ಅಂತ ಪುಣ್ಯಾತ್ಗಿತ್ತೇವ ಇವ. ಚಲೋ ಕೆಲಸನ ಮಾಡಿಬಿಡು. ಖಾಲಿ ಇದ್ದಾಗ ಬಾ, ನಿನ್ನ ಹೆಸರಲ್ಲಿ ಒಂದು ಗುಡಿ ಕಟ್ಟಿ ಮ್ಯಾಗ ಗೋಪುರ ಇಳಿಸ್ತೀವಿ ನಾವು. ನಿಮ್ಮಂತಾರ ಇನ್ನೊಂದು 4 ಮಂದಿ ಹುಟ್ಟಿ ಬಿಟ್ರಿ ಅಂದ್ರೆ ಊರನ್ನ ಉದ್ಧಾರ ಹೆಚ್ಚಿ ಬಿಡ್ತೀರಿ. ನೋಡು, ಅತ್ತಿ ಮಾವನ್ ಹೊರಗೆ ಹಾಕಿದಂಗಲ್ಲ ನಾನು ಹೊರಗೆ ಹಾಕೋದು. ಅವರು ನಿಮ್ಮ ಅತ್ತಿ ನಿಮ್ಮ ಮಾವ ಅವ್ರನ್ನ ಹೊರಗೆ ಹಾಕಿರ್ಬೋದು. ನಾವೇನ್ರಿ ದುಡ್ಕೊಂಡ್ ತಿನ್ನೋರು. ಈ ಮನಿ ಆದ್ರೂ ಅಷ್ಟ, ಮುಂದಿನ ಮನಿ ಆದ್ರೂ ಅಷ್ಟ. ಈ ಮನಿ ಹೆಗಲ್ ಮೇಲೆ, ಮುಂದಿನ ಮನಿ ತಲಿ ಮೇಲೆ
ನೋಡು, ವಿಚಾರ ಮಾಡು, ಒಮ್ಮೆ ಮೇಲಿಂದ ಕೆಳವರೆಗೂ ನೋಡು. ಇಂಥ ಫಿಗರ್ ನಿನಗೆ ಸಿಕ್ಕಿರ್ಲಿಕ್ಕಿಲ್ಲ.
ಸಿಗುತ್ತಾವ. ರಗಡ್ ಹಂಗ ಬಿದ್ದಿದ್ದು. ಸ್ವಲ್ಪ ಇನ್ನಟ್ಟು ವಿಚಾರ ಮಾಡಲಿಲ್ಲ. ಒಮ್ಮೆ ಬುದ್ಧಿ ಭ್ರಮೆ ಆಗ್ಬಿಡ್ತತ್ ಮನುಷ್ಯನ. ಸರಿ ಅತ್ತಾಗ ಮುಟ್ಟಾಡ್ಬೇಡ. ಈಗೇನು ಗಂಡ್ಮಕ್ಳಿಗೆ ಚೀಲ ಇಲ್ಲನ?
ನಿಮ್ಗೂ ಶೀಲ ಇದೆಯಾ?
ಹ್ಞೂ, ನಿಮ್ಮ ಒಟ್ಟು ತಟ್ಟಿನೂ ಇರ್ತಾವ, ನಮ್ಮ ಒಟ್ಟು ಗೊಬ್ಬರದ್ದು ಇರ್ತಾವ. ಎಲ್ಲ ಮುಟ್ಟಾಡ್ಬೇಡ. ಶ್ರಾವಣ ಈ ಗಣಪತಿ ಕೂತಾವ, ಹಂಗೆಲ್ಲ ಮುಟ್ಟಾಡ್ಬಾರ್ದು.
ಟೈಮ್ ವೇಸ್ಟ್ ಮಾಡಬೇಡ ಬಾ.
ಏ ಅರೆ ಏ ಮ್ಯಾಗಿದ್ದ ತೆಳಗ ನೋಡಕ್ ಏನ ಸಾಂಗ್ಲೆಗ ಆದ್ರ 300 ರೂಪಾಯಿ ಇದಕ್ಕ. ಬಾ ತಾಲಿ.
300 ಏನು?
ಸೀರೆಗೆ 300 ರೂಪಾಯಿ. ಮೊನ್ನೆ ಗೋಕಾಕ್ದಾಗ 600 ರೂಪಾಯಿ ಜೋಡಿ ಕೊಡಾಕ್ತಿದ್ರು. ಅಜಿತ್ ಸರ್ ಎರಡು ನಾ ಎರಡು ತೊಗೊಂಬಂದು ಮನ್ಯಾಗ ಇಟ್ಟಿವು, ಬೇಕಾದಾಗ ಅಟ್ಟ ಹೊರಗೆ ತೆಗಿತೀವು.
500 ರೂಪಾಯಿ ಜೋಡಿ ಅಂತೆ.
ಶಸ್ತಾಗ್ಯಾವ ಹಂಗಾದ್ರೆ
ಹಾಗಾದ್ರೆ ನನಗೂ ಎರಡು ತಂದು ಕೊಟ್ಬಿಡು. ಯಾಕೆ?
ಅಂಗಡಿ ಬಂದ್ ಆಗ್ಯಾವ. ಹಂಗೆಲ್ಲ ಎಲ್ಲರಿಗೂ ತಂದು ಕೊಡಕ್ಕೆ ಬರಂಗಿಲ್ಲ ನಾವು.
ಅದು ಹೋಗ್ಲಿ ಬಿಡು ಮಲ್ಲು.
ನಮಗೆ ಭಾಳ ಬೇಕಾದವ್ರಿಗೆ ಮುಂದೆ ಉಪಯೋಗ ಆಗಾರ್ಗೆ ಅಟ್ಟ ತಂದು ಕೊಡ್ತೀವಿ ನಾವು. ನೋಡು, ಅದೆಲ್ಲ ಬಿಡು, ಚಂದಗ ಬಾಳೆ ಮಾಡ್ಕೊಂಡು ತಿನ್ನೋದು ಕಲಿ. ಹಿಂಗೆಲ್ಲ ಇನ್ನೊಬ್ರು ರುಂಡ ಉರ್ಸು ತೆಗ್ದ ಮಾಡಕ್ ಹೋಗ್ಬೇಡ. ಯಾಕಂದ್ರ ನಮ್ಮಪ್ಪ ಒಂದು ಮಾತು ಹೇಳ್ಯಾನ.
ಏನಂತ?
ನೋಡಪ್ಪ, ಗಂಡ್ಸತ್ತ ಹುಟ್ಟಿ ದುಡದ್ ಬೆವರು ಸುರ್ಸು, ಇನ್ನೊಬ್ರು ಹೆಂಡ್ರ ನೋಡಿ ಜೊಲ್ಲು ಸುರಿಸ್ಬೇಡ ಅಂತ ಹೇಳ್ಯಾನ. ನನಗೆ ಬೆವರು ಸುರ್ಸೋದು ಗೊತ್ತೇವಿ, ನಾ ಜೊಲ್ಲು ಸುರ್ಸೋದಲ್ಲ. ಈ ಕೆಲ್ಸಕ್ಕೆ ಮತ್ತೆ ಯಾರು ಸಿಗ್ತಾರ ನೋಡ್ಕೊಂಬಿಡು. ನನಗೆ ಅಡ್ಡೆ ಆಗ್ಬೇಡ, ನಾ ಮುಂದೆ ನೋಡ್ಕೊ.
ಇವತ್ತು ನಿನ್ನ ಬಿಟ್ರೆ ನಾನು ಅಲ್ವೇ ಅಲ್ಲ. ಇಷ್ಟು ಜಲ್ದಿ ಯಾಕೆ ಬಂದ್ರಿ? ಬನ್ರಿ, ಸರಿಯಾದ ಟೈಮ್ಗೆ ಬಂದ್ರಿ.
Wow, fantastic fantastic. ಈ ನಿನ್ನ ಕಾಮ ಚಪಲತೆಯ ನಟನೆಯನ್ನು ಕಂಡು ಆಸ್ಕರ ಪ್ರಶಸ್ತಿ ಕೊಡಬೇಕಂದ್ರೆ ನನಗೆ ಯಾಕೆ ಮೋಸ ಮಾಡಿದೆ? ನನ್ನಿಂದ ನಿನಗೆ ಏನಾಗಬೇಕಾಯ್ತು ಹೇಳು.
ಹೇಳ್ತೀನಿ ಹೇಳ್ತೀನಿ. ಚಿಕ್ಕಂದಿನಿಂದ ತುಂಬಾ ಬಡತನ. ನಾನು ದುಡ್ಡಿರೋರ್ನ ಹುಡುಕ್ತಾ ಇದ್ದೆ. ಅವಾಗ ನೀವು ಸಿಕ್ಕಿದ್ರಿ. ನಿಮ್ಮನ್ನ ಈ ತರ ಉಪಯೋಗಿಸ್ಕೊಂಡರಿ. ದಯವಿಟ್ಟು ನನ್ನ ಕ್ಷಮಿಸ್ಬಿಡ್ರಿ. ನಿಮ್ ಕೈ ಮುಗಿತೀನಿ, ಇಲ್ಲ ಕಾಲಿಗೆ.
ಕ್ಷಮೆ ಕ್ಷಮೆ ಎನ್ನುವ ಶಬ್ದ ನಿನ್ನ ಬಾಯಿಂದ ಬರಕೂಡದು. ಹೆಣ್ಣಿನ ಮಾತು ಕೇಳಬಾರ್ದು, ನೆರಳಿನ ಬೆನ್ನು ಹತ್ತಬಾರ್ದು ಅಂತ ಈ ಹೆಣ್ಣು ಎಂಬ ಮಾಯೆಯ ಬೆನ್ನು ಹತ್ತಿ ನನ್ನ ಮುತ್ತಿನಂತ ರತ್ನಗಳನ್ನೇ ಕಳೆದುಕೊಂಡ ಪಾಪಿ ನಾನು. ಈ ಮನಸ್ಸನ್ನೇ ಕಲ್ಲು ಮಾಡಿ ಈ ಕೈಗಳಿಂದ ನನ್ನ ತಂದೆ ತಾಯಿಗಳ ಹೊರಗೆ ಹಾಕಿದೆಯಲ್ಲ, ಎಂತ ಲಜ್ಜೆಗೆಟ್ಟ ಹೆಣ್ಣು ನೀನು! ಇಷ್ಟೆಲ್ಲ ಮಾಡಿದ್ದೇತಕ್ಕಾಗಿ ನನ್ನಲ್ಲಿರುವ ದುಡ್ಡಿಗಾಗಿ, ದುಡ್ಡಿಗೋಸ್ಕರ ವೇಶ್ಯೆಯು ಕೂಡ ರಸ್ತೆಗಿಳಿದು ಬಂದು ನಿಂತರೆ ಬೇಕಾದಷ್ಟು ದುಡ್ಡು ಗಳಿಸ್ತಾಳೆ. ಆ ವೇಸಿಗೂ ನಿನಗೂ ಏನು ವ್ಯತ್ಯಾಸ? ಗರತಿ ಎಂಬ ಪಟ್ಟಕ್ಕೂ ವೇಷಿ ಎಂಬ ಪಟ್ಟಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಏನಂದೆ ನೀನು? ಏನಂದೆ? ನಾನು ನಿನ್ನ ಪಾಲಿಗೆ ಹೆಸರಿಗೆ ಮಾತ್ರ ಗಂಡನ? ಹಾಗಾದ್ರೆ ಈ ಕೈಯಿಂದ ಕಟ್ಟಿದ ಕರಿಮಣಿ ನಿನ್ನ ಕೈಯಲ್ಲಿ ಬಿಸಾಕಿ ಹರಿದು ಬಿಸಾಕು.
ಕರಿಮಣಿ ಯಾವುದು ನಿನ್ನ ಕರಿಮಣಿ? ಎಲ್ಲಿದೆ ನಿನ್ನ ಕರಿಮಣಿ? ನೀನೇನು ಗುರು ಹಿರಿಯರ ಸಮ್ಮುಖದಲ್ಲಿ ನನಗೆ ತಾಳಿ ಕಟ್ತೀಯಾ ಇಲ್ವಲ್ಲ? ರಿಜಿಸ್ಟ್ರೇಷನ್ ಆಫೀಸಿಗೆ ಕರ್ಕೊಂಡು ಹೋದೆ, ಎರಡು ಮಾಲೆ ಹಾಕದೆ, ಸೈನ್ ಹಾಕದೆ ಕರ್ಕೊಂಡ್ ಬಂದೆ. ಅಂದ್ಮೇಲೆ ಈ ತಾಳಿನ ನಾನ್ ಕಟ್ಕೊಂಡಿರೋದು. ಈ ಕರಿಮಣಿ ಮಾಲೀಕ ನೀನಲ್ಲ. ಈ ಕರಿಮಣಿ ಮಾಲೀಕ ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ. ಹೌದು, ಆ ಕರಿಮಣಿ ಮಾಲೀಕ ನಾನಲ್ವೇ ಅಲ್ಲ. ಧರ್ಮೇಚ್ಛ ಅರ್ಥೇಚ್ಛ ಕಾಮೇಚ್ಛ ನಾತೇಚ್ಛ ರಾಮಿ ಎಂದು ಈ ಸಮಾಜದ ಗುರು ಹಿರಿಯರ ಮುಂದೆ, ತಂದೆ ತಾಯಿಯ ಮುಂದೆ, ಬಂಧು ಬಳಗದ ಮುಂದೆ ಸಪ್ತಪದಿ ತುಳಿದು ಅಗ್ನಿ ಸಾಕ್ಷಿಯಾಗಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿದ್ದರೆ ಆ ಕರಿಮಣಿ ಮಾಲೀಕ ನಾನಾಗುತ್ತಿದ್ದೆ. ಈ ನಿನ್ನ ಸೌಂದರ್ಯಕ್ಕೆ ಬೆರಗಾಗಿ ನಿನ್ನ ಕಲಿಕೆಯ ಮಾತನ್ನೇ ಕಲಿತು ರಿಜಿಸ್ಟರ್ ಆಫೀಸ್ನಲ್ಲಿ ಒಂದೇ ಒಂದು ಹೂವಿನ ಹಾರ ಹಾಕೊಂಡು ಇವಳು ನನ್ನ ಹೆಂಡತಿ ಅಂತ ಈ ಮನೆಗೆ ಕರೆದುಕೊಂಡು ಬಂದೆ. ಮಹೇಂದ್ರನ ಹೆಂಡತಿ ಅಂತ ಈ ಸಮಾಜಕ್ಕೆ ಗೊತ್ತಿಲ್ಲ ಅಂದಾಗ ಕರಿಮಣಿ ಮಾಲೀಕ ನಾನಾಗಲು ಸಾಧ್ಯವೇ? ನನಗೆ ಇವಾಗ ಅರ್ಥವಾಯ್ತು, ಪ್ರೀತಿ ಪ್ರೇಮ ಅಂತ ಬಿಟ್ಟು ತಂದೆ ತಾಯಿ ಬಂಧು ಬಳಗ ಗುರು ಹಿರಿಯರು ನಿಶ್ಚಯ ಮಾಡಿದ ಕಣ್ಣಿನ ನಾನು ಮದುವೆ ಮಾಡಿಕೊಂಡಿದ್ರೆ ಈ ನನ್ನ ಮನೆ ಬಂಗಾರವಾಗ್ತಾ ಇತ್ತು. ಹೆಣ್ಣಿನ ಮನಸ್ಸು ಹೂವಿನಂತೆ ಇರಬೇಕು ವಿನಃ ವಿಷ ತುಂಬಿದ ಹಾವಿನಂತೆ ಇರಬಾರ್ದು. ನನಗೆ ನೀನು ಮೋಸ ಮಾಡಿದೆಯಲ್ಲ, ನಾನು ನಿನ್ನ ಸುಮ್ಮನೆ ಬಿಡ್ತೇನೆ ಅನ್ಕೊಂಡ್ಯಾ? ಬೇಡ. ಹಲೋ, ನನ್ನ ತಂದೆ ತಾಯಿಯಲ್ಲಿದ್ರೆ ನಾನು ಹುಡುಕ್ತೀನಿ, ಅವರ ಕಾಲಿನ ಕ್ಷಮೆ ಕೇಳಿಸ್ತೀನಿ. ಅನಂತರ ಅವಳ ಕಥೆಯನ್ನ ನಾನೇ ಮುಗಿಸ್ತೀನಿ. ಜೋಪಾನ ಮನೆಗಡೆ.
ಅಪ್ಪರ ಎಲ್ಲರ ಕಿನಾಲ್ ಮೇಲೆ ಪೂಲ್ ಮೇಲೆ ನಿಂತು ಫೋಟೋ ತಕೊಳ್ಳೋಣ ಅಂದ್ರೆ ತಕೊಳಕ್ ಹೋಗ್ಬೇಡ್ರಿ. ಮೊನ್ನೆ ಒಬ್ಬ ಯಾವಾಗ ಹೊಳೆ ನುಗ್ಗಿಸಿ ಹೋಗಿದ್ರು, ಅವ್ನು ಹಂಗೆ ನುಗ್ಗಿಸಿ ಹೋದ್ಗಿದ್ರ ಮತ್ತೆ ನಿಮ್ಗೆ ಹೇಳಕ್ ಬರಂಗಿಲ್ಲ. ಈಗಿನ ಹೆಂಡ್ರ ಡೇಂಜರ್ ಅದಾರ. ಈಗ ಬುದ್ಧಿ ಬಂದು ಈಗ ಕಾಲ್ ಮರ್ಲೆ ಹೊಡ್ಯಾಕತ್ತಾನ ಇವ. ಹಿಂಗೆ ಬಿಡು ಬದ್ಲಿ ಮೊದ್ಲ ಬಡ್ದಿದ್ದ ಅಂದ್ರೆ ಇವನ್ ಬಾಳೆ ಯಾಕೆ ಹಿಂಗೆ ಆಕಿತ್ತು. ಹೌದು ಬಿಡ್ರಿ. ತಂದೆ ತಾಯಿ ಉಣ್ಣಿಸಿ ತಿನ್ನಿಸಿ ಅತ್ತಾಗ ರಂಬಿಸಿ ನಮ್ಮ ದೊಡ್ಡವ್ರು ಮಾಡಿರ್ತಾರಂದ್ರೆ ನಮ್ಮ ಮದುವೆ ವಿಷಯದಾಗ ಅವ್ರು ಒಳ್ಳೆ ನಿರ್ಧಾರಣ ಮಾಡಿರ್ತಾರೆ. ಆದ್ರೆ ನಾವು ಗುರುತು ಪರಿಚಯ ಇಲ್ಲದ ಹೆಣ್ಣುಗಳನ್ನ ಪ್ರೀತಿ ಪ್ರೇಮ ಮಾಡಿ ಮದುವೆ ಮಾಡ್ಕೊಂಡು ಮನೆಗೆ ಕರ್ಕೊಂಡ್ಬಂದು ತಪ್ಪು ಮಾಡಿಬಿಡ್ತೇವೆ. ಬಂದ ಸಂಬಂಧಗಳ ಅರ್ಥವೇ ಗೊತ್ತಿರಲಾರ್ದ ಇಂಥ ಮೂರ್ಖ ಹೆಣ್ಣುಗಳು ನಮ್ಮ ಜೀವನ ಬೃಂದಾವನ ಮಾಡೋಕ್ಕಿಂತ ಬೆಂಕಿ ಹಚ್ಚಿ ಸುಡುಗಾಡು ಮಾಡಿ ಸತ್ಯನಾಶ ಮಾಡಿಬಿಡೋದು ಹೆಚ್ಚಿನ. ಹೆಂಗಿತ್ತಪ್ಪ ಈ ನಮ್ಮ ಸಂಸಾರ. 35 ವರ್ಷಗಳ ಕಾಲ ದೇಶ ಸೇವೆ ಮಾಡಿ ನಿವೃತ್ತಿ ಹೊಂದಿ ಸುಖ ಸಂಸಾರದೊಂದಿಗೆ ಸುಖವಾಗಿ ಇರ್ಬೇಕಂತ ಬಂದ ಸೈನಿಕನ ಕತೆ ಎಲ್ಲಿಗೆ ಹಚ್ಚಿದ ಭಗವಂತ ದೇವ್ರೇ. ನೀನಿದ್ದಿದ್ದ ನಿಜವಾಗಿದ್ರ ಈ ಭೂಮಿ ಮ್ಯಾಲ ಇಬ್ಬರಿಗೆ ನೋಡಿ ಕಷ್ಟ ಕೊಡು. ಒಬ್ಬ ಇಡೀ ದೇಶಕ್ಕೆ ಅನ್ನ ಹಾಕುವ ರೈತ ಆದ್ರ ಇನ್ನೊಬ್ಬ ಇಡೀ ದೇಶವನ್ನೇ ಕಣ್ರೆಪ್ಪೆಯಲ್ಲಿ ಕಾಪಾಡುವಂತ ವೀರ ಸೈನಿಕ. ಇವರಿಬ್ಬರ ಜೀವನದಲ್ಲಿ ಯಾವತ್ತೂ ಕೆಟ್ಟ ಘಟನೆಗಳು ನಡಿಬಾರದು ಅಂತ ನಿನ್ನಲ್ಲಿ ಕೇಳ್ಕೊತೀನಿ ತಂದೆ. ಅವ್ರ ತಪ್ಪಿನ ಅರಿವು ಅವ್ರಿಗಾಗಿ ಅವ್ರ ತಂದೆ ತಾಯಿನ ಹುಡ್ಕೊಂಡು ಹೋಗ್ಯಾರ. ಆದಷ್ಟು ಬೇಗ ಅವ್ರ ತಂದೆ ತಾಯಿಗಳು ಸಿಕ್ಕು ಅವ್ರ ಸಂಸಾರ ಒಂದೇ ಆದ್ರೆ ಅಷ್ಟೇ ಸಾಕು. ಎಲ್ಲಿಗಸ್ತಾನ ನೋಡೋಣ ಭಗವಂತ.